ಅಡಿಕೆ ಸುಪಾರಿ ದಕ್ಷಿಣ ಏಷಿಯಾದಲ್ಲಿ ತುಂಬಾ ಜನಪ್ರಿಯ. ಚೆರ್ರಿ ತಿಂದ್ರೆ ಜೀರ್ಣಕ್ಕೆ ಒಳ್ಳೆಯದು, ಹಾನಿ ಇಲ್ಲ ಅಂತ ಹಲವರು ನಂಬ್ತಾರೆ. ಆದ್ರೆ ಸತ್ಯ ಏನು ಗೊತ್ತಾ? ಸಂಶೋಧನೆಗಳು ಹೇಳುವ ಪ್ರಕಾರ ಅಡಿಕೆ ತಿಂದ್ರೆ ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಒ ಎಸ್ ಎಂ ಎಫ್ ಕಾಯಿಲೆ ಬರುತ್ತೆ. ಬಾಯಿ ನಿಧಾನವಾಗಿ ಬಿಗಿಯಾಗೋದು, ತಿನ್ನೋಕೆ ಮಾತಾಡೋಕೆ ಕಷ್ಟವಾಗೋದು. ಏಳು ಹದಿಮೂರು ಪರ್ಸೆಂಟ್ ಕೇಸ್ಗಳಲ್ಲಿ ಇದು ಓರಲ್ cancer ಆಗಿ ಬೆಳೆಯುತ್ತೆ. ಅಡಿಕೆಯಲ್ಲಿ ಇರುವ ಅರೆಕೋಲಿನ್ ಅಂಶ ಮತ್ತು ಇನ್ನೂ ಕೆಲವು ರಾಸಾಯನಗಳು ಡಿಎನ್ಎಗೆ ಹಾನಿ ಮಾಡ್ತವೆ, ರಕ್ತದಲ್ಲಿರುವ ಕೋಶಗಳನ್ನು ಹಾಳು ಮಾಡ್ತವೆ, ಹೊಸದಾಗಿ ತಪ್ಪಾದ ಕೋಶ ಬೆಳವಣಿಗೆ ಅಂದರೆ cancer ಶುರು ಮಾಡುತ್ತವೆ. ಅರೆಕೋಲಿನ್ ರಕ್ತದೊತ್ತಡ ಹೆಚ್ಚಿಸುತ್ತದೆ, ಹೃದಯದ ಬಡಿತ ವೇಗ ಮಾಡುತ್ತದೆ. ಇದು ಸಕ್ಕರೆ ಜೀರ್ಣ ಪ್ರಕ್ರಿಯೆ ಕೆಡಿಸಿ ಮಧುಮೇಹಕ್ಕೆ ಕಾರಣವಾಗಬಹುದು. ನಲವತ್ಮೂರು ಪರ್ಸೆಂಟ್ ಜನರಲ್ಲಿ ಅಡಿಕೆ ತಿನ್ನುವ ಅಭ್ಯಾಸಕ್ಕೆ ಬಿದ್ದವರಿಗೆ ಹಂಬಲ, ಕ್ರೇವಿಂಗ್, ಕೈಬಿಡಲು ಕಷ್ಟ, ಕಳವಳ, ನಿದ್ರಾಹೀನತೆ ಬರುತ್ತವೆ. ಅಂದರೆ ಇದು ಅಭ್ಯಾಸವಲ್ಲ, ಮದ್ಯಪಾನದಂತಹ ವ್ಯಸನ. ವಿಶ್ವ ಆರೋಗ್ಯ ಸಂಸ್ಥೆ ಅಡಿಕೆಯನ್ನು ತಂಬಾಕಿನ ತರಹ cancer ಉತ್ತೇಜಿಸುವ ಗ್ರೂಪ್ ಒಂದು ಕಾರ್ಸಿನೋಜನ್ ಅಂತ ಘೋಷಿಸಿದೆ. ಗರ್ಭಿಣಿಯರು ತಿಂದರೆ ಮಗುವಿಗೆ ಬೆಳವಣಿಗೆಯ ಸಮಸ್ಯೆಗಳು, ಹಲ್ಲಿನ ಸಮಸ್ಯೆಗಳು ಕಾಣಿಸಬಹುದು. ಹಾಗಾದ್ರೆ ನೀವೇ ಹೇಳಿ, ಅಡಿಕೆ ಹಾನಿಯಿಲ್ಲದ ಬೀಜವೇ? spitthemyth.